और हम अगर मोदी के खोपड़ी में गोली मार दें तो इसको गलत कहा जाएगा क्या?
ಲೋಕಸಭಾ ಚುನಾವಣೆಯ ಕಾವು ದಿನೇ ದಿನೇ ಬಿಸಿಲಿನ ಝಳಕ್ಕಿಂತ ಜಾಸ್ತಿ ಆಗ್ತಾ ಇದೆ. ಬಿರು ಬೇಸಿಗೆ ಆರಂಭವಾಗ್ತಾ ಇರುವಂತಹ ಹೊತ್ತಿನಲ್ಲೇ ಚುನಾವಣಾ ಕಾವು ಕೂಡ ಜೋರಾಗಿದೆ. ಚುನಾವಣೆ ಹಿನ್ನೆಲೆಯಲ್ಲಿ ರಾಜಕೀಯ ನಾಯಕರ ಹೇಳಿಕೆಗಳು ಕೂಡ ಹೆಚ್ಚಾಗ್ತಾ ಇವೆ. ಪರಸ್ಪರ ಆರೋಪ ಪ್ರತ್ಯಾರೋಪ, ಟೀಕೆ, ವ್ಯಂಗ್ಯ, ಕುಚೋದ್ಯಗಳು ಆರಂಭವಾಗಿವೆ. ಇದರ ಬೆನ್ನಲ್ಲೇ ಪ್ರಧಾನಿ Narendra Modi ಅವರ ತಲೆಗೆ ಗುಂಡು ಹಾರಿಸಬೇಕು ಅಂತ RJD ನಾಯಕ Avadhesh Singh Yadav ನೀಡಿದಂತಹ ಹೇಳಿಕೆ ಈಗ ಭಾರಿ ವಿವಾದಕ್ಕೆ ಕಾರಣವಾಗಿದೆ. ಹೌದು, ಜಾರ್ಖಂಡ್ನಲ್ಲಿ ನಡೆದ INDIA ಒಕ್ಕೂಟದ ಸಭೆಯಲ್ಲಿ Avadhesh Singh Yadav ಮಾತನಾಡಿರುವಂತಹ ವಿಡಿಯೋವನ್ನ ಜಾರ್ಖಂಡ್ BJP ಘಟಕವು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದೆ. Narendra Modi ಅವರ ತಲೆಗೆ ಗುಂಡು ಹಾರಿಸಿದ್ರೆ ತಪ್ಪೇನು ಎಂಬುದಾಗಿ Avadhesh Singh Yadav ಹೇಳಿರೋದು ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗಿದ್ದು, Avadhesh Singh Yadav ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಬೇಕು ಎಂಬ ಒತ್ತಾಯ ಕೇಳಿಬಂದಿದೆ. ನಾಲ್ಕು ದಿನಗಳ ಹಿಂದೆ ಜಾರ್ಖಂಡ್ನ ಕೊಡೇರ್ಮಾದಲ್ಲಿ INDIA ಒಕ್ಕೂಟದ ಸಭೆ ನಡೆದಿದೆ. ಸಭೆಯಲ್ಲಿ RJD ನಾಯಕ Avadhesh Singh Yadav ಅವರು Narendra Modi ಅವರ ತಲೆಗೆ ಗುಂಡು ಹಾರಿಸುವ ಕುರಿತು ಮಾತನಾಡಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಸೋಲು ನಿಶ್ಚಿತ ಎಂಬುದನ್ನು ಅರಿತಿರುವಂತಹ INDIA ಒಕ್ಕೂಟದ ಪಕ್ಷಗಳ ನಾಯಕರು ಮಾನಸಿಕ ಸಮತೋಲನವನ್ನು ಕಳೆದುಕೊಂಡಿದ್ದಾರೆ. ಹಾಗಾಗಿ ಇಂತಹ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ಆದರೆ ದೇಶದ ನೂರ ನಲವತ್ತು ಕೋಟಿ ಜನ Narendra Modi ಅವರ ಜೊತೆಗಿರುವ ಕಾರಣ ಪ್ರತಿಪಕ್ಷಗಳ ಯಾವುದೇ ಪಿತೂರಿಗಳು ಯಶಸ್ಸು ಕಾಣೋದಿಲ್ಲ ಎಂಬುದಾಗಿ ಜಾರ್ಖಂಡ್ BJP ತಿರುಗೇಟು ನೀಡಿದ್ದಾರೆ. ಇನ್ನು BJP ಹಿರಿಯ ನಾಯಕ, ಜಾರ್ಖಂಡ್ ಮಾಜಿ ಮುಖ್ಯಮಂತ್ರಿ ಬಾಬುಲಾಲ್ ಮರಾಂಡಿ ಅವರು ಕೂಡ Avadhesh Singh Yadav ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಚುನಾವಣಾ ಆಯೋಗವು Avadhesh Singh Yadav ನೀಡಿದ ಹೇಳಿಕೆಯನ್ನ ಗಂಭೀರವಾಗಿ ಪರಿಗಣಿಸಬೇಕು, RJD ನಾಯಕನ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತ ಬಾಬುಲಾಲ್ ಮರಾಂಡಿ ಆಗ್ರಹಿಸಿದ್ದಾರೆ. ಐದು ಸೆಕೆಂಡ್ಗಳ ವಿಡಿಯೋ ಈಗ ಭಾರಿ ಸಂಚಲನವನ್ನು ಮೂಡಿಸಿದೆ. INDIA ಒಕ್ಕೂಟದ ನಾಯಕರ ಸಭೆಯಲ್ಲಿ Avadhesh Singh Yadav ಕುಳಿತಾಗ ಈ ರೀತಿ ಮಾತನಾಡಿದ್ದಾರೆ.
और हम अगर मोदी के खोपड़ी में गोली मार दें तो इसको गलत कहा जाएगा क्या? और हम अगर मोदी के खोपड़ी में गोली मार दें तो इसको गलत कहा जाएगा क्या? और हम अगर मोदी के खोपड़ी में गोली मार दें तो इसको गलत कहा जाएगा क्या?